ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda, Hassan. ಓಂ ನಮೋ ಧನ್ವಂತರಿ ಮಾದ್ರೇಯಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೇ ಜರಾರುಭ್ಯ ಮೃತ್ಯುನಾಶಂ ದಾತಾರಂ ವಿಷಂ ವಿದೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಪ್ರತಿಯೊಬ್ಬರ ಮನೆಯಲ್ಲೂ ಅಡುಗೆ ಮನೆಯಲ್ಲಿ ಸಿಗ್ತಕ್ಕಂತಹ ಪದಾರ್ಥ ಅಂದರೆ ಓಂಕಾಳು. ಈ ಓಂಕಾಳಿನ ಔಷಧೀಯ ಮಹತ್ವ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಓಂಕಾಳಿಗೆ ಆಯುರ್ವೇದದಲ್ಲಿ ಯವಾನಿ ಅಂತ ಕರೀತಾರೆ, ಅಜಮೋದ, ಅಜವಾಯಿನ ಅಂತೆಲ್ಲ ಕರೀತಾರೆ. ಹಾಗೂ ಇದನ್ನು ಇಂಗ್ಲೀಷ್ನಲ್ಲಿ ಕೇರಮ್ ಸೀಡ್ಸ್ ಅಂತ ಕರೀತಾರೆ. ಈ ಒಂದು ಓಂಕಾಳಿನ ಗುಣಧರ್ಮ ಏನು ಅನ್ನೋದನ್ನು ಮೊದಲಿಗೆ ತಿಳ್ಕೊಳ್ಳೋಣ. ಓಂಕಾಳು ಪ್ರಮುಖವಾಗಿ ಕಹಿ ಹಾಗೂ ಖಾರ ಒಂದು ಟೇಸ್ಟ್ ಇರ್ತಕ್ಕಂತಹ ಒಂದು ಪದಾರ್ಥ. ಉಷ್ಣವೀರ್ಯ, ಹೀಟ್ ಜಾಸ್ತಿ ಮಾಡ್ತಕ್ಕಂತಹದ್ದು. ಹಾಗೂ ಇದು ಕಫ ವಾತ ಶಾಮಕ, ದೇಹದಲ್ಲಿರ್ತಕ್ಕಂತಹ ಕೆಟ್ಟ ವಾಯು ಹಾಗೂ ಕಫವನ್ನು ಶಮನ ಮಾಡ್ತದೆ. ಹಾಗೂ ಪಿತ್ತವರ್ಧಕ, ಪಿತ್ತವನ್ನು ಜಾಸ್ತಿ ಮಾಡ್ತದೆ. ಹಾಗಾಗಿ ಇದು ಪ್ರಮುಖವಾಗಿ ತಿಕ್ತ ಕಟು ರಸ ಇರೋದ್ರಿಂದ ಇದನ್ನು ಉಗ್ರಗಂಧ ಅಂತ ಆಯುರ್ವೇದದಲ್ಲಿ ಕರೀತಾರೆ. ಈ ಯವಾನಿ ಅಥವಾ ಈ ಅಜಮೋದ ಅಜವಾಯನದ ಉಪಯೋಗ ಏನು ಅಂತ ತಿಳಿಸ್ಕೊಡ್ತೀನಿ. ಅಜವಾಯನ ಭಾವಪ್ರಕಾಶ ನಿಘಂಟಿನಲ್ಲಿ ಯವಾನಿ ಪಾಚನೆ ರುಚ್ಯ ತೀಕ್ಷ್ಣೋಷ್ಣ ಕಟುಕಾಲಗು ದೀಪನೀಚ ತಥಾ ತಿಕ್ತ ಪಿತ್ತಲ ಶುಕ್ರಶೂಲಹೃತ್ ವಾತಶ್ಲೇಷ್ಮ ಉದರ ಪ್ಲೀಹ ಅನಾಹ ಗುಲ್ಮ ಕ್ರಿಮಿ ಪ್ರಣೋತ್ ಅಂತ ಹೇಳಿದ್ದಾರೆ. ಅಂದರೆ ಈ ಒಂದು ಶ್ಲೋಕದ ಅರ್ಥ, ಈ ಅಜವಾಯನ, ಈ ಯವಾನಿ ಅಂತ ಏನು ಹೇಳ್ತಾರೆ, ಈ ಓಂ ಕಾಳನ್ನ ಸೇವನೆ ಮಾಡೋದ್ರಿಂದ ಪಾಚನ ಚೆನ್ನಾಗಿ ಆಹಾರ ಪಚನವಾಗ್ತದೆ, ಜೀರ್ಣ ಆಗ್ತದೆ, ಜೀರ್ಣಾಂಗ ಸಮಸ್ಯೆಗಳು ನಿವಾರಣೆ ಆಗ್ತದೆ. ದೀಪನ ಅಂತಂದರೆ ಅಗ್ನಿ ದೀಪನ ಅಂದರೆ ಡೈಜೆಸ್ಟಿವ್ ಫೈರ್ ಜಾಸ್ತಿ ಆಗ್ತದೆ, ಹೊಟ್ಟೆ ಹಸುವಾಗೋದು, ಜೀರ್ಣ ಆಗೋದು, ರುಚಿಯ ಬಾಯಿಗೆ ರುಚಿ ಹಿಡಿಸ್ತದೆ, ಆಹಾರ ತಿಂದ ಆಹಾರ ರುಚಿ ಹಿಡಿಸುತ್ತೆ. ಹಾಗೂ ಇದು ಪ್ರಮುಖವಾಗಿ ಖಾರ ಹಾಗೂ ಕಹಿ ರಸ ಪ್ರಧಾನ ಇರ್ತದೆ. ಹಾಗಾಗಿ ಹೊಟ್ಟೆ ಉಬ್ಬರ ಆಗೋದು, ಗ್ಯಾಸ್ಟ್ರೈಟಿಸ್ ಆಗೋದು, ಅವೆಲ್ಲ ಸಮಸ್ಯೆಗಳು ಇದರಲ್ಲಿ ನಿವಾರಣೆಯಾಗ್ತದೆ. ಇದು ಉಷ್ಣವೀರ್ಯ ಇರೋದ್ರಿಂದ ಶುಕ್ರನಾಶನ ಅಂತಂದರೆ ಗಂಡಸರಲ್ಲಿ ಈ ಸೆಮನ್, ಇದು ಸ್ಪರ್ಮ್ ಕೌಂಟ್ನ ಕಡಿಮೆ ಮಾಡ್ತದೆ. ಹಾಗಾಗಿ ಗಂಡಸರು ಅತಿ ಹೆಚ್ಚು ಇದನ್ನು ಸೇವನೆ ಮಾಡಬಾರದು. ಉಷ್ಣವೀರ್ಯ ಇರೋದ್ರಿಂದ ಜಾಸ್ತಿ ಸೇವನೆ ಮಾಡಬಾರ್ದು. ಇದರಲ್ಲಿ ಯಾವ್ಯಾವುದು ಲಕ್ಷಣಗಳಿದೆ, ಯಾವ್ಯಾವುದು ಉಪಯೋಗ ಇದು ಅಂತಂದರೆ, ಪ್ರಮುಖವಾಗಿ ಹೊಟ್ಟೆ ನೋವು, ಹೊಟ್ಟೆ ಸಂಬಂಧಿ ಕಾಯಿಲೆಗಳಲ್ಲಿ 1 ಚಮಚ ಓಂ ಕಾಳಿಗೆ 1 ಲೋಟ ನೀರು ಮಿಶ್ರಣ ಮಾಡಿ ಪ್ರತಿ ರಾತ್ರಿ ಸೇವನೆ ಮಾಡೋದ್ರಿಂದ ಹೊಟ್ಟೆ ನೋವು ನಿವಾರಣೆ ಆಗ್ತದೆ. ಹಾಗೂ ಸಣ್ಣ ಮಕ್ಕಳಲ್ಲಿ ಹೊಟ್ಟೆ ನೋವು, ಉದರ ಶೋಲೆ ಇದ್ದರೆ 1 ಲೋಟ ನೀರನ್ನ 1 ಚಮಚ ಅಜ್ವಾಯಿನ ಈ ಓಂ ಕಾಳು ಪುಡಿ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಅರ್ಧಕ್ಕೆ ಇಳಿಸ್ಬಿಟ್ಟು ಅದಕ್ಕೆ 1 ಚಮಚ ಕಲ್ಲು ಸಕ್ಕರೆ ಮಿಶ್ರಣ ಮಾಡಿಬಿಟ್ಟು ಬೆಳಗ್ಗೆ 2 ಚಮಚ, ರಾತ್ರಿ 2 ಚಮಚ ಸೇವನೆ ಮಾಡೋದ್ರಿಂದ ಮಕ್ಕಳಲ್ಲಿ ಹೊಟ್ಟೆ ಉದರ ಸಂಬಂಧಿ ಕಾಯಿಲೆಗಳು, ಹೊಟ್ಟೆ ನೋವು, ಶೂಲ ಎಲ್ಲ ನಿವಾರಣೆ ಆಗ್ತದೆ. ಹಾಗೂ ಚರ್ಮ ಸಂಬಂಧಿ ಕಾಯಿಲೆಗಳಲ್ಲಿ ಮೈ ಕಡಿತ, ತುರಿಕೆ ಇಂಥ ಸಮಯದಲ್ಲಿ ಈ ಓಂಕಾಳನ್ನ ಪುಡಿ ಮಾಡಿಬಿಟ್ಟು ಅದ್ರ ಜೊತೆಗೆ ನಿಂಬೆ ರಸ 1 ಚಮಚ ಬೆರೆಸಿ ಹಾಗೂ ಅದ್ರ ಜೊತೆಗೆ ಅರ್ಧ ಚಮಚ ಕಸ್ತೂರಿ ಅರಿಶಿಣ ಮಿಶ್ರಣ ಮಾಡಿ ಲೇಪನ ಮಾಡೋದ್ರಿಂದ ಮೈಯಲ್ಲಿ ಕಡಿತ, ನವೆ, ತುರಿಕೆ ಎಲ್ಲದು ನಿವಾರಣೆಯಾಗ್ತದೆ. ಹೆಂಗಸರಲ್ಲಿ ಮುಟ್ಟಿನ ಸಮಯದಲ್ಲಿ ಮೆನ್ಸ್ಟ್ರಲ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಅಂತಂದರೆ ಮುಟ್ಟಿನ ಸಮಯದಲ್ಲಿ ಕೈಕಾಲು ಎಳ್ತಾ ಬರೋದು, ಕ್ರ್ಯಾಂಪ್ಸ್ ಆಗೋದು, ಇಂಥ ಒಂದು ಸಂದರ್ಭದಲ್ಲಿ ಈ ಓಂಕಾಳಿನ ಪುಡಿ ಜೊತೆಗೆ ಸ್ವಲ್ಪ ಬೆಲ್ಲ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಯುಟರೈನ್ ಮಸಲ್ಸ್ ರಿಲ್ಯಾಕ್ಷನ್ ಆಗ್ತದೆ. ಅಂತಂದರೆ ಗರ್ಭಕೋಶದಲ್ಲಿರ್ತಕ್ಕಂತಹ ಈ ಮಾಂಸಖಂಡಗಳು, ಯುಟರೈನ್ ಮಸಲ್ಸ್ ರಿಲ್ಯಾಕ್ಸ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ಕಾಲು ನೋವು ಬರೋದು, ಕಾಲು ಕ್ರ್ಯಾಂಪ್ಸ್ ಆಗೋದು ಅವೆಲ್ಲದು ನಿವಾರಣೆ ಆಗ್ತದೆ. ತಲೆ ಕೂದಲು ಉದುರ್ತಾ ಇದ್ದ ಸಂದರ್ಭದಲ್ಲೂ ಅಷ್ಟೇ ಈ ಒಂದು ಅಜವಾಯಿನ ಅಥವಾ ಓಂಕಾಳನ್ನ ಸೇವನೆ ಮಾಡೋದ್ರಿಂದ ತಲೆ ಕೂದಲು ಉದುರೋದು ನಿಲ್ತದೆ. ಹಾಗೂ ಈ ಒಂದು ಹೊಟ್ಟೆ ಉಬ್ಬರ, ಕಾನ್ಸ್ಟಿಪೇಷನ್, ಮಲಬದ್ಧತೆ ಸಂದರ್ಭದಲ್ಲಿ ಈ ಅಜವಾಯಿನ, ಈ ಓಂಕಾಳು ಪುಡಿಯನ್ನು ಬಿಸಿ ನೀರಿಗೆ ಹಾಕ್ಕೊಂಡು ಸೇವನೆ ಮಾಡೋದು, ಪ್ರತಿ ರಾತ್ರಿ ಸೇವನೆ ಮಾಡೋದ್ರಿಂದ ಈ ಮಲಬದ್ಧತೆ ನಿವಾರಣೆಯಾಗ್ತದೆ. ಇದರಲ್ಲಿ ಪ್ರಮುಖವಾಗಿ ಓಂಕಾಳಿನಲ್ಲಿ ಎಸೆನ್ಷಿಯಲ್ ಫ್ಯಾಟಿ ಆ್ಯಸಿಡ್ಸ್, ಫೈಬರ್ ಅಂಶ, ನಾರಿನಂಶ, ಕ್ಯಾಲ್ಶಿಯಮ್ಮು, ಪೊಟ್ಯಾಷಿಯಮ್ಮು, ಪ್ರೋಟೀನ್ ಅಂಶಗಳು ಹೆಚ್ಚಿದ್ದು ಇದು ಆರೋಗ್ಯವನ್ನು ಕಾಪಾಡ್ತದೆ. ಒಂದೇ ಒಂದು ಏನು ಅಂದರೆ ಇದು ಉಷ್ಣವೀರ್ಯ ಇರೋದ್ರಿಂದ ಪುರುಷರಲ್ಲಿ ಸಂತಾನ ಬಯಸ್ತಕ್ಕಂತಹ ಒಂದು ಪುರುಷರಲ್ಲಿ ಇದು ಹೆಚ್ಚು ಸೇವನೆ ಮಾಡಬಾರ್ದು. ಹೆಚ್ಚು ಸೇವನೆ ಮಾಡಿದ್ರೆ ಇದು ಉಷ್ಣವೀರ್ಯ ಇರೋದ್ರಿಂದ ಶುಕ್ರನಾಶನ ಅಂತ ಹೇಳ್ತಾರೆ. ಹಾಗಾಗಿ ಇದು ಅದರ ಜೊತೆಗೆ ಈ ಒಂದು ನೋವು ಸಂದರ್ಭದಲ್ಲಿ ಈ ಆಮವಾತ ಅಂತ ಏನು ಹೇಳ್ತಾರೆ, ಇದು ಆಮಪಾಚನ ಮಾಡ್ತದೆ. ಅಂದರೆ ಆಮ ಅಂದರೆ ಇಂಡೈಜೆಸ್ಟೆಡ್ ಫುಡ್, ನಾವು ತಿಂದ ಆಹಾರ ಜೀರ್ಣ ಆಗದಲೇ ಹೊಟ್ಟೆಲೇ ಇದ್ದರೆ ಅದನ್ನು ಆಮ ಅಂತ ಕರೀತಾರೆ. ಇದು ಆಮನ ಪಾಚನ ಮಾಡ್ತದೆ. ಪಾಚನ ಮಾಡೋದ್ರಿಂದ ಜೀರ್ಣ ಸರಿಯಾಗಿ ಮಲಬದ್ಧತೆ ಅವೆಲ್ಲದು ನಿವಾರಣೆ ಆಗ್ತದೆ. ಹಾಗೂ ಆಮವಾತದಲ್ಲಿ ಅಂತಂದರೆ ರುಮ್ಯಾಟಾಯ್ಡ್ ಆರ್ಥ್ರೈಟಿಸ್ ಅಂತ ಏನು ಹೇಳ್ತಾರೆ, ಜಾಯಿಂಟ್ಸ್ ಪೈನ್ ಏನೆಲ್ಲ ಬರ್ತದಲ್ಲ, ಈ ಒಂದು ಕಾಯಿಲೆಯಲ್ಲಿ ಇದು ಪ್ರಮುಖವಾಗಿ ಶೂಲ ಶಮನ ಮಾಡ್ತದೆ. ಆಚಾರ್ಯ ಚರಕ ಇದು ಶೂಲ ಪ್ರಶಮನ ಅಂತ ಹೇಳಿದ್ದಾರೆ. ಹಾಗೆ ಈ ನೋವು ಇದ್ದ ಸಂದರ್ಭದಲ್ಲಿ ಜಾಯಿಂಟ್ಸ್ ಪೇಯ್ನ್ಗಳಲ್ಲಿ ಇದು ರಾಮಬಾಣವಾಗಿ ಕೆಲಸ ಮಾಡ್ತದೆ. ಇವತ್ತಿನ ಈ ಸಂಚಿಕೆಯಲ್ಲಿ ಈ ಒಂದು ಓಂ ಕಾಳಿನ ಮಹತ್ವ, ಓಂ ಕಾಳು ಪ್ರಮುಖವಾಗಿ ಯಾವ್ಯಾವೆಲ್ಲ ತೊಂದರೆಗಳು ನಿವಾರಣೆ ಮಾಡ್ತದೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.